7ನೇ ತರಗತಿ ವಿದ್ಯಾರ್ಥಿಗಳಿಗೆ Edu all-rounder ಚಾನೆಲ್ಗೆ ಸ್ವಾಗತ. ಈಗ ನಿಮ್ಮ ಕಲಿಕಾ ಬಲವರ್ಧನೆ ಚಟುವಟಿಕೆ ಪುಸ್ತಕದ ಕಲಿಕಾ ಫಲ 4ರ ಉತ್ತರಗಳನ್ನು ನೋಡೋಣ. ನೋಡಿ, ಮೊದಲಿಗೆ ಚಟುವಟಿಕೆ 1ರಲ್ಲಿ ಜಾನಪದ ಹಾಡು ಹೇಳಿ. ನೀವು ಮತ್ತು ನಿಮ್ಮ ಸಹಪಾಠಿ ಜೊತೆ ಈ ಜಾನಪದ ಗೀತೆಯನ್ನು ಹಾಡಿ. ಈ ಜಾನಪದ ಗೀತೆಯ ಕುರಿತು ನೀವು ನಿಮ್ಮ ಸಹಪಾಠಿಗಳೊಂದಿಗೆ ಚರ್ಚಿಸಿ, ಚರ್ಚಿಸಿದ ಪ್ರಮುಖ ಅಂಶಗಳನ್ನು ಬರೆಯಿರಿ ಎಂದಿದ್ದಾರೆ. ನೋಡಿ, ಮುಂಜಾನೆದ್ದು ಕುಂಬಾರಣ್ಣ ಅಂತನ್ನುವಂಥ ಒಂದು ಹಾಡನ್ನು ಇಲ್ಲಿ ಕೊಡಲಾಗಿದೆ. ಈ ಜನಪದ ಗೀತೆ ಬಹಳ ಸೊಗಸಾಗಿದೆ. ಇದರಲ್ಲಿ ಐರಾಣಿ ಎನ್ನುವ ಪದದ ಅರ್ಥ ಗೊತ್ತಿಲ್ಲ. ಡಿಕ್ಷನರಿಯಲ್ಲಿ ಹುಡುಕಿದಾಗ ಐರಣಿ ಅಂದರೆ ಮಣ್ಣಿನ ಕೊಡ ಅಥವಾ ಮಣ್ಣಿನ ಮಡಕೆ, ಸುಂದರವಾಗಿ ಮಾಡಿರುವಂಥ ಮಣ್ಣಿನ ಮಡಕೆ. ಇದನ್ನು ನಾರಿಯರು, ಮಿತ್ರೆಯರು ಬರುತ್ತಾರೆ ಎಂದು ಈ ಜನಪದ ಗೀತೆಯಲ್ಲಿ ಹೇಳಲಾಗಿದೆ. ಮಿತ್ರೆಯರು ಅಂತಂದರೆ ಒಂದು ಗೆಳೆತನವನ್ನು ಹೊಂದಿದಂಥ ನಾರಿಯರು, ಹೆಣ್ಣು ಮಕ್ಕಳು ಅಂತ. ಮುಂಜಾನೆ ಹೊತ್ತಾರೆ ಏಳುವ ಆಗಬೇಕದು, ಏಳುವ ಕುಂಬಾರಣ್ಣನ ಪರಿ ಬಹಳ ಚೆನ್ನಾಗಿದೆ. ಹಾಲು ಬಾನು ಎಂದರೆ ಮಜ್ಜಿಗೆ, ತುಪ್ಪ, ಬಾನು ತಿಂದು ಅವನು ಮಣ್ಣು ತುಳಿದು ಮಡಿಕೆ ಮಾಡುವ ರೀತಿ ಬಹಳ ಸೊಗಸಾಗಿ ಈ ಪದ್ಯದಲ್ಲಿ ಹೇಳಲಾಗಿದೆ. ಈ ಜನಪದ ಹಾಡಿನಲ್ಲಿ ನಿಮಗೆ ವಿಶಿಷ್ಟವೆನಿಸಿದ ಪದಗಳನ್ನು ಗುರುತಿಸಿ ಅವುಗಳ ಅರ್ಥಗಳನ್ನು ಪಟ್ಟಿ ಮಾಡಿ ಎಂದರೆ ನೋಡಿ, ಐರಾಣಿ ಎಂದರೆ ಸುಂದರವಾಗಿ ಮಾಡಿದ ಮಡಿಕೆ, ಬಾನು ಎಂದರೆ ಮಜ್ಜಿಗೆ, ಹೊತ್ತಾರೆ ಎಂದರೆ ಮುಂಜಾನೆ, ನಾರಿಯಾರು ಅಂದರೆ ನಾರಿಯರು. ಈ ಜಾನಪದ ಹಾಡು ಏನನ್ನು ಸೂಚಿಸುತ್ತದೆ? ಈ ಜನಪದ ಹಾಡು ಕುಂಬಾರನು ಹೇಗೆ ಮಡಿಕೆಯನ್ನು ಮಾಡುತ್ತಾನೆ, ಅವನು ಪ್ರತಿದಿನದ ಕೆಲಸ ಕಾರ್ಯಗಳು ಏನು ಎನ್ನುವುದನ್ನು ತಿಳಿಸುತ್ತದೆ ಮತ್ತು ಜೀವನದ ಉದ್ದೇಶವನ್ನು ತಿಳಿಸುತ್ತದೆ. ಪ್ರತಿಯೊಬ್ಬರೂ ತಮ್ಮ ಕರ್ತವ್ಯವನ್ನು ಮಾಡಬೇಕು ಎಂದು ತಿಳಿಸುತ್ತದೆ. ಇದು ಪುಟ ಸಂಖ್ಯೆ 22. ಇನ್ನು 23ರಲ್ಲಿ ನೋಡಿ, ಇಂಥ ಜನಪದ ಗೀತೆಯೊಂದನ್ನು ಅಥವಾ ಅದರ ಕೆಲವು ಸಾಲನ್ನು ಬರೆದು ಅವುಗಳ ಪ್ರಮುಖ ಅಂಶಗಳನ್ನು ಪಟ್ಟಿ ಮಾಡಿ ಎಂದಿದ್ದಾರೆ. ನೋಡಿ, ಜನಪದ ಗೀತೆ ನವ್ವಾಲೆ ಬಂತಪ್ಪ ನವ್ವಾಲೆ, ಸೋಗೆಯ ಬಣ್ಣದ ನವ್ವಾಲೆ. ನೋಡಿ, ನವ್ವಾಲೆ ಎಂದರೆ ಪ್ರಮುಖ ಅಂಶಗಳಿಲ್ಲಿ ನೋಡಿ, ಈ ಗೀತೆಯನ್ನು ನೋಡ್ತಾ ಹೋಗಿ ಪ್ರಮುಖ ಅಂಶಗಳನ್ನು ಮಾತ್ರ ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ನವ್ವಾಲೆ ಎಂದರೆ ನವಿಲು, ಸೋಗೆ ಎಂದರೆ ನವಿಲು, ಸೋಗೆಯ ಬಣ್ಣ ಎಂದರೆ ನವಿಲಿನ ಬಣ್ಣ. ಈ ಜನಪದ ಗೀತೆಯಲ್ಲಿ ನವಿಲನ್ನು ಬಣ್ಣಿಸಿದ್ದಾರೆ. ನವಿಲು ಏನೇನು ತಿನ್ನುತ್ತದೆ ಮತ್ತು ಹೇಗೆ ಅದು ವರ್ತಿಸುತ್ತದೆ ಎಂಬುದನ್ನು ತಿಳಿಸಿದ್ದಾರೆ. ನವಿಲು ಒಂದು ಕಾಡಿನಲ್ಲಿ ಜೀವಿಸುವ ಪಕ್ಷಿಯಾಗಿದ್ದು ಇದು ಭತ್ತದ ಹೊಲಗಳಿಗೆ ಮತ್ತು ರಾಗಿ ಹೊಲಗಳಿಗೆ ಬಂದು ಭತ್ತ ಮತ್ತು ರಾಗಿಯನ್ನು ತಿನ್ನುತ್ತಿರುತ್ತದೆ. ಹೊಲದವರು ಏನಾದರೂ ಓಡಿಸಲು ಬಂದರೆ ಅದು ಅತ್ತಿಂದಿತ್ತ ಓಡುತ್ತದೆ ಎನ್ನುವುದನ್ನು ಈ ಜನಪದ ಗೀತೆಯಲ್ಲಿ ತಿಳಿಸಿದ್ದಾರೆ. ನೋಡಿ, ಪಕ್ಕದಲ್ಲೇ ಆ ಜನಪದ ಗೀತೆ ಕೂಡ ಇದೆ. ಇನ್ನು ಚಟುವಟಿಕೆ 2, ಹಾಡೊಂದು ಗೀತೆ. ಶಿಶುಗೀತೆಯನ್ನು ಸಹಪಾಠಿ ಜೊತೆ ಹಾಡಿ ನಂತರ ಅದಕ್ಕೆ ಕೇಳಲಾಗಿರೋ ಪ್ರಶ್ನೆಗಳಿಗೆ ಉತ್ತರಿಸಿರಿ ಅಂತ ಇಲ್ಲಿ ಪದ್ಯ ಇದೆ ನೋಡಿ. ಗಿಳಿಗಳೆಷ್ಟು ಗಿಡಗಳೆಷ್ಟು ಹೇಳಬೇಕು ಪಕ್ಕ, ಲಕ್ಷ್ಯಗೊಟ್ಟು ಕೇಳಿ ನೀವು ಬಿಡಿಸಬೇಕು ಲೆಕ್ಕ. ಇಲ್ಲಿ ಈ ಪದ್ಯದಲ್ಲಿ ಕೆಲವೊಂದು ಪ್ರಶ್ನೆಗಳನ್ನು ಕೇಳ್ತಾ ಹೋಗ್ತಾರೆ. ನೋಡಿ, 23ನೇ ಪುಟ. ಇನ್ನು 24ನೇ ಪುಟದಲ್ಲಿ ಈ ಶಿಶುಗೀತೆಯಲ್ಲಿ ನಮೂದಾದ ಗಣಿತದ ನಿರೂಪಣೆಯನ್ನು ವಾಕ್ಯ ರೂಪದಲ್ಲಿ ಬರೆಯಿರಿ ಅಂತ. ಇಲ್ಲಿ ಏನು ಕೇಳಿದ್ದಾರೆ ಈ ಪದ್ಯದಲ್ಲಿ? ಮೂರನೇ ಪಾದದಲ್ಲಿ ಒಂದು ಗಿಡಕ್ಕೆ 2 ಗಿಳಿಗಳು ಕುಳಿತರೆ ಒಂದು ಗಿಡ ಹೊರಗೆ ಉಳಿಯುತ್ತದೆ. ಒಂದು ಗಿಡಕ್ಕೆ ಒಂದೇ ಗಿಳಿ ಕುಳಿತರೆ ಒಂದು ಗಿಡ ಹೊರಗೆ ಉಳಿಯುತ್ತದೆ.
ಒಂದು ಗಿಡಕ್ಕೆ ಒಂದೇ ಗಿಳಿಯು ಕುಳಿತರೆ ಒಂದು ಗಿಳಿ ಗಿಳಿ ಆಗಬೇಕದು, ಗಿಳಿ ಹೊರಗೆ ಉಳಿಯುತ್ತದೆ. ನಾಲ್ಕನೇ ಪಾದದಲ್ಲಿ ಎಷ್ಟು ಗಿಡ ಎಷ್ಟು ಗಿಳಿ ಎಂದು ಲೆಕ್ಕ ಹಾಕಲು ತಿಳಿಸುತ್ತಾರೆ. ಹಾಗೆ ತಿಳಿಸಿದರೆ ಬಹುಮಾನ ಉಂಟು ಎಂದು ತಿಳಿಸುತ್ತಾರೆ. ಕೊನೆಯ ಪಾದದಲ್ಲಿ ಗಿಳಿಯು ಗಿಡವು ಕೂಡಿದಾಗ 7 ಎಂಬ ಅಂಕಿ ಬರುತ್ತದೆ. ಬೇಗ ಇಳಿಸು ಸುಳಿವನ್ನು ಅರಿತು ಒಗಟು ಬಿಡಿಸಿ ಎಂದು ತಿಳಿಸುತ್ತಾರೆ. ನೋಡಿ, ಅದೇ ಪದ್ಯದಲ್ಲಿ ಕೊಟ್ಟಿರುವುದನ್ನು ವಾಕ್ಯ ರೂಪದಲ್ಲಿ ಬರೀಬೇಕು. ಈ ಒಗಟಿನ ಉತ್ತರ 4 ಗಿಳಿ 3 ಗಿಡ. ನಿಮ್ಮ ಮನೆಯಲ್ಲಿ ಮಕ್ಕಳನ್ನು ಮಲಗಿಸುವಾಗ ಅಜ್ಜಿ ಹಾಡುವ ಶಿಶುಗೀತೆ ಅಥವಾ ಲಾಲಿ ಹಾಡುಗಳನ್ನು ಬರೆಯಿರಿ ಎಂದಿದ್ದಾರೆ. ಇಲ್ಲಿ ಒಂದು ಲಾಲಿ ಹಾಡನ್ನು ಬರೆಯಲಾಗಿದೆ. ಜೋ ಜೋ ಲಾಲಿ ಹಾಡು. ಲಾಲಿ ಲಾಲಿ ಜೋ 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 ನನ್ನ ಮುದ್ದು ಜೋ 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 ಹಾಡುವೆ ನಿನಗೆ ನಾ ಲಾಲಿ, ಹಾಯಾಗಿ ಮಲಗು ನೀ ನನ್ನ ಮಡಿಲಲ್ಲಿ, ನಿದ್ದೆಗುಮ್ಮ ಬರುತ್ತಾನೋ ನಿದ್ರೆಯ ಹೊತ್ತು ತರುತ್ತಾನೋ, ಹಾಯಾಗಿ ನಿನ್ನ ಮಲಗಿಸಿ ಸುಖ ನಿದ್ರೆ ನಿನಗೆ ತರುತ್ತಾನೋ, ಜೋ ಜೋ ಲಾಲಿ ಜೋ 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 ನನ್ನ ಚಿನ್ನ ಜೋ ಜೋ ಜೋ, ಮಲಗುವಂತೆ ನೀ ಮಲಗಿ ನಿದ್ರಿಸಲು ನಿನ್ನ ತಲೆ ಸವರುತ್ತ ನನ್ನ ಕೈಯ ಬೆರಳು, ಹಾಡುವೆ ನಾನು ಜೋಲಾಲಿ ಮಲಗೆ ನನ್ನ ಚಿನ್ನ ಕೊರಳಿ ಅಂತ ಹಾಡಿದೆ. ನೋಡಿ ಇಲ್ಲಿ ಕನಿಷ್ಠ 2 ಅಂದಿದ್ದಾರೆ. ಈ ಕಡೆ ಒಂದು ಜೋ ಜೋ ಬಿಳಿ ಬೆಟ್ಟ ದೊಡೆಯನ ಕೂಸೆ, ಜೋ ಜೋ ಪಾಲ್ಗಡರಸನ ಮಗಳೇ, ಜೋ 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 ಮಾತಿನ ಒಳಗಿರುವಂಥ ಕುರುಳೆ, ಜೋ ಜೋ ಕಂದಮ್ಮ ಮಲಗಮ್ಮ ಬೇಗ ಅಂತ ಇನ್ನೊಂದು ಇಲ್ಲಿ ಲಾಲಿ ಹಾಡನ್ನು ಬರೆದಿದ್ದಾರೆ. ಈ ರೀತಿ ಲಾಲಿ ಹಾಡುಗಳು ಇವೆ ನಮ್ಮ ಕನ್ನಡ ಜಾನಪದದಲ್ಲಿ. ಇನ್ನು ಜನಪದ ಪ್ರಕಾರಗಳು. ನೀಡಲಾದ ಜನಪದದ ವಿವಿಧ ಪ್ರಕಾರಗಳನ್ನು ಗಮನವಿಟ್ಟು ಓದಿ ಅರ್ಥ ಮಾಡಿಕೊಳ್ಳಿ. ನೀಡಲಾಗಿರುವ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯಿರಿ ಎಂದಿದ್ದಾರೆ. ಇದು ಚಟುವಟಿಕೆ 3, ಜನಪದ ಪ್ರಕಾರಗಳು. ನೋಡಿ, ಇವೆಲ್ಲ ಪ್ರಕಾರಗಳನ್ನು ಕೊಟ್ಟಿದ್ದಾರೆ ಇಲ್ಲಿ. ಈ ಜನಪದ ಪ್ರಕಾರಗಳಲ್ಲಿ ನೀವು ನೋಡಿರುವ ಜನಪದ ಪ್ರಕಾರಗಳನ್ನು ಪಟ್ಟಿ ಮಾಡಿರಿ ಎಂದಿದ್ದಾರೆ. ಸೋಬಾನೆ ಪದ, ಮಂಗಳಾರತಿ, ಗೀಗಿ ಪದ, ದಾಸಯ್ಯ, ಹಗಲುವೇಷ, ಕೊರವರ ಕುಣಿತ, ಕೋಲಾಟ, ವೀರಗಾಸೆ, ಹುಲಿವೇಷ, ತಮಟೆ, ನಗಾರಿ ಹಾಡು, ಸುಗ್ಗಿ ಹಾಡುಗಳನ್ನ ನಾವು ನೋಡಿದ್ದೀವಿ ಅಂತ ಇಲ್ಲಿ ಬರೆಯಲಾಗಿದೆ. ಈ ಜನಪದ ಪ್ರಕಾರಗಳನ್ನು ನೀವು ಎಲ್ಲೆಲ್ಲಿ ಕಂಡಿರುವಿರಿ? ಜಾತ್ರೆಗಳಲ್ಲಿ, ಹಬ್ಬಗಳಲ್ಲಿ, ಹಳ್ಳಿಯ ಸಮಾರಂಭಗಳಲ್ಲಿ, ಮದುವೆ ಮನೆಗಳಲ್ಲಿ, ಜಾನಪದ ಕಾರ್ಯಕ್ರಮಗಳಲ್ಲಿ, ಜಾನಪದ ಸ್ಪರ್ಧೆಗಳಲ್ಲಿ, ಶಾಲೆಗಳಲ್ಲಿ, ಪ್ರತಿಭಾ ಕಾರಂಜಿ ಸ್ಪರ್ಧೆಗಳಲ್ಲಿ, ಶಾಲಾ ವಾರ್ಷಿಕೋತ್ಸವದ ಸಮಾರಂಭಗಳಲ್ಲಿ, ಅಂದರೆ ಶಾಲೆಯಲ್ಲಿ ಗ್ಯಾದರಿಂಗ್ ಮಾಡ್ತಾರೆ, ಅಲ್ಲಿ ಕೂಡ ಈ ಜನಪದ ಪ್ರಕಾರಗಳನ್ನು ಪ್ರದರ್ಶಿಸ್ತಾರೆ, ನಾವು ನೋಡುತ್ತೇವೆ. ಈ ಜನಪದ ಪ್ರಕಾರಗಳನ್ನು ನೀವು ನೋಡಿರದ ಪ್ರಕಾರಗಳು ಯಾವುವು? ಪಟಕುಣಿತ, ಡೊಳ್ಳು ಕುಣಿತ, ಕಂಗಿಲು ಕುಣಿತ, ಕಂಕಣ ಬಳೆ ತೊಡಿಸುವ ಹಾಡು, ಲಂಬಾಣಿಗರ ಹಾಡು, ಹಾಲು ಮತದ ಹಾಡು, ಬಳೆಗಾರರ ಹಾಡು, ತಂಬೂರಿ ಹಾಡು, ಯಕ್ಷಗಾನ. ಮುಂದಿನ ಚಟುವಟಿಕೆಗಳ ಉತ್ತರವನ್ನು ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಎಲ್ಲ ಪಾಠಗಳ ಪಠ್ಯಪುಸ್ತಕದ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳನ್ನು ಮತ್ತು ಕಲಿಕಾ ಬಲವರ್ಧನೆಯ ಉತ್ತರಗಳನ್ನು ನಮ್ಮ ಚಾನಲ್ನಲ್ಲಿ ನೋಡಿ. ಎಲ್ಲರಿಗೂ ವಂದನೆಗಳು.